Hello guys, all in one ಟೀಮ್ಗೆ ಸ್ವಾಗತ ಸುಸ್ವಾಗತ. ನೀವು ನನ್ನ ಚಾನಲ್ಗೆ ಮೊದಲನೇ ಸಲ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಬನ್ನಿ, ಇವತ್ತು ಬಂದಿರೋ ಕಾನ್ಸೆಪ್ಟ್ ಏನಪ್ಪ ಅಂದರೆ, ನಿಮ್ಮ ಹಸುಗಳಿಗೆ ಯಾವ ರೀತಿ ನಿಮ್ಮ ಒಂದು ಶೆಡ್ ಮಾಡಿರ್ತೀರ, ಆ ಶೆಡ್ಗಳಿಗೆ ಹಸುಗಳಡಿಗೆ ಯಾವ ರೀತಿ ಮ್ಯಾಟ್ ಹಾಕೋದು, ಅದು ಎಷ್ಟು ಇರುತ್ತೆ, ಎಷ್ಟು ಥಿಕ್ನೆಸ್ ಇರುತ್ತೆ, ಯಾವ ರೀತಿ ಯೂಸ್ ಮಾಡೋದು ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ. ಇದು ಬಂದ್ಬಿಟ್ಟು ಹದಿನೆಂಟು ಎಮ್ ಎಮ್ ರಬ್ಬರ್ ಇರುತ್ತೆ. ಇದು ನಾಲ್ಕು ಥರ ಬರುತ್ತೆ: rubber mat, vinyl mat, carpet mat. ಅಂದರೆ ನಾಲ್ಕು ಥರ ಟೈಪ್ ಬರುತ್ತೆ ಫ್ರೆಂಡ್ಸ್. ನಾಲ್ಕು ಥರದಲ್ಲಿ ನಮಗೆ ಸೇಮ್ ಆಗಿರೋದು ರಬ್ಬರ್ ಮ್ಯಾಟೇ ನಮಗೆ ಅನುಕೂಲ ಆಗೋದು. ಹಸುಗಳು ಅಡಿಗೆ ಹಾಕಿದ್ರೆ ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಮತ್ತು ಏಳು ಅಡಿ ನಾಲ್ಕೂವರೆ ಅಡಿ ಇರುತ್ತೆ. ಒಂದು ಹಸು ಆರಾಮ ಮಲ್ಕೋಬೋದು. ಏಳು ಅಡಿ ಲೆಂತ್ ಇರೋದ್ರಿಂದ ಹದಿನೆಂಟು ಎಮ್ ಎಮ್ ಥಿಕ್ನೆಸ್ ಇರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ನಿಮಗೆ ಅಲ್ಟಿಮೇಟು ಹಸುಗಳಿಗೆ ಯಾವ ರೀತಿ ಅಂದರೆ ಅವು ಸೇಫಾಗಿ ಮಲ್ಕೋಬೋದು, ಕ್ಲೀನ್ ಮಾಡ್ಕೋಬೋದು, ಯಾವ ರೀತಿ ಕೆತ್ತಲು ಬಾವು ಆಗೋಲ್ಲ, ಕೆತ್ತಲು ಬಾವು ಆಗ್ದಂಗೆ ತಡೆಗಟ್ಟುತ್ತೆ. ಕೊನೆಯದಾಗಿ ಹೇಳಬೇಕು ಅಂದರೆ, ಒಂದು ನೀವು ಶೆಡ್ ಮಾಡಿ, ಒಂದು ಶೆಡ್ ಮಾಡಿದ್ದೀನಿ, ಒಂದು ಐದಾರು ಹಸುಗಳು ಕಟ್ಟಿದ್ದೀನಿ ಅಂದರೆ ನಾವೇನು ಒಂದು ಸಬ್ಸಿಡೀಲಿ ಸಿಗುತ್ತೆ, ಕೃಷಿ ಇಲಾಖೆಯಲ್ಲಿ ಸಬ್ಸಿಡೀಲಿ ಸಿಗುತ್ತೆ. ಇಲ್ಲಿ ಡೈರಿ ಕಡೆಯಿಂದ ವರ್ಷಕ್ಕೆ ಇಷ್ಟು ಅಂತ ಕೊಡ್ತಾರೆ, ಅಲ್ಲಾರು ತಗೋಬೋದು, ಇಲ್ಲ ನೀವು ಆನ್ಲೈನ್ ಪರ್ಚೇಸಾರು ಮಾಡ್ಬೋದು. ನಾಲ್ಕು ಸಾವಿರ ಐದು ಸಾವಿರ ಆಗುತ್ತೆ. ನೋಡಿ, ನಿಮ್ಮ ಹಸುಗಳಿಗೆ ಮ್ಯಾಟ್ ಅಡಿಗೆ ಹಾಕಿದ್ರೆ ಒಳ್ಳೆ ಅನುಕೂಲ ಆಗುತ್ತೆ. ಫ್ರೆಂಡ್ಸ್, ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಮತ್ತು ಇದೇ ಥರ ವೀಡಿಯೋ ಇದ್ರ ಬಗ್ಗೆ ಇನ್ನಷ್ಟು ತಿಳ್ಕೊಬೇಕು ಅಂದರೆ ಕಮೆಂಟ್ ಮಾಡಿ. ಕಮೆಂಟ್ ಸೆಕ್ಷನ್ನಾಗೆ ನಾನು ನಿಮಗೋಸ್ಕರ ಇದ್ರ ಬಗ್ಗೆ ಇನ್ನೂ ತಿಳಿಸ್ಕೊಡ್ತೀನಿ, ಯಾವ ರೀತಿ ಯೂಸ್ ಮಾಡೋದು ಅನ್ನೋ ಥರ ನಾನು ತಿಳಿಸ್ಕೊಡ್ತಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. Thank you for watching.